ಮಿಂಡ್ರಿಗುಟ್ಟಿದ.
ಯಾರು?
ನೀವೇ ಹೇಳ್ರು, ನಾನಲ್ಲ.
ಏ ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ಇದ್ರಲ್ಲಿದೆ ರೀ, ತೆಗೆದಾಕಿದಿರಿ ನೀವು, ಅದನ್ನ ತೆಗೆದಾಕಿದಿರಿ.
ಏ ಎಂದು ನೋಡ್ರಿ,
ಎರಡನೇದು ಬುಕ್ಕಲ್ಲಿದೆ, ನಾನ್ ನಾನು ಓದ್ತಾ ಇರೋದಲ್ಲ, ಬುಕ್ಕಲ್ಲಿದೆ.
ಹಾ ಇರ್ಬೋದು ಬುಕ್ಕಲ್ಲಿ ಬಿಡಿ, ಅದೆಲ್ಲ ಸುಳ್ಳು ರೇ.
ಎರಡನೇದು ಎರಡನೇದವ್ರು ಏನ್ ಹೇಳ್ತೀರಿ ಮಾನ್ಯ ಅಧ್ಯಕ್ಷ? ಎರಡನೇ ಪದ ಎರಡನೇ ಪದ ಇನ್ನೊಂದು ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು ಕೇಳಿರೋದು ಅಪಾಪೋಲಿಗಳು ಎಂ ಎಲ್ ಎಗಳು ಎಂ ಎಲ್ ಎಗಳು ಅಪಾಪೋಲಿಗಳು ಅಂತ ಅವ್ರು ಹೇಳಿದ್ರೆ ಸದನದ ತೆಗೆದಾಕಿದಿರಿ.
ಯಾರ ಹೇಳ್ತಾರೇನ್ರಿ, ಬಿಡ್ರಿ ರೀ. ಏ ಯಾವನ ಸುಳ್ಳು ಹೇಳೇನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಏ ಇವ್ರೇ, ಇದು ನೋಡಿ, ಆ ಮಾತಾಡ್ತಾ ಇರ್ತೀವಿ, ನೀವ್ ಮಾತಾಡ್ತಾ ಇದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ರೇ?
ಯಾವಾಗ ಬೇಕಾದ್ರೂ ಹಿಂಗ್ ಮಾತಾಡ್ತಾನೆ ಇರ್ತಾರೆ ಅವರು. ಇದು ನಿಮ್ಮ ನಿಮ್ ನೀವೇ ತೆಗೆದಾಕಿರೋಂತ ಪುಸ್ತಕ, ನಾನಲ್ಲ.
ಈಗ
ನಿಮ್ಮ ಸದಸ್ಯರು
ಇದರಲ್ಲಿ
ಈಗ ನೀವು
ಮಾತಾಡ್ತಾ ಇದ್ರೆ ನಾನ್ ಯಾಕ್ರಿ
ಇದರಲ್ಲಿ
ಸಮಸ್ಯೆ ಜಾಸ್ತಿ
ಮಾತಾಡ್ತಿದ್ದೆ
ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಇದರಲ್ಲಿ ಒಂದ್ ನಿಮಿಷ, ಇದರಲ್ಲಿ ನಿಮ್ಮ ಪದ ತೆಗೆದಾಕಿರೋದು ಇದೆ.
ಮಾಡ್ದ, ಸಮಸ್ಯೆ ಕಡಿಮೆ ಮಾಡ್ದ,
ನೀವು ಸದಸ್ಯರಾಗಿದ್ದಾಗ ಯಾವ ಪದಗಳನ್ನು ತೆಗೆದಿದೆ ಅಂತನಿದೆ.
ನಮ್ದು ಇರ್ಬೋದು, ನಂದು ಮಾತ್ರ
ಅದನ್ನ ಅದನ್ನ ಹೇಳಿದ್ರೆ ದಯಮಾಡಿ ನಿಮಗೆ ಅಗೌರವ ತೋರಿದ, ನಾನು ಓದಲ್ಲ. ಅಬ್ದುಲ್ ಖಾದರ್ ಅವರ ಪದಗಳನ್ನ ತೆಗೆದುಹಾಕಿರೋದು ಅಂತಿದೆ. ಹಂಗಾಗಿ ಇದು ಒಳ್ಳೇದಲ್ಲ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸದನದಲ್ಲಿ ನಡವಳಿಕೆಗಳನ್ನು ತಿದ್ಕೊಳ್ಳೋದು ಭಾರಿ ಅಗತ್ಯ ಇದೆ.
ಅಲ್ಲ, ನಿಮಗೂ ಒಳ್ಳೇದಲ್ಲ ಅಲ್ಲ.
ರೇ? ಇವ್ರೇ, ನಾನು
ಹಿಂಗಾಗಿ ನೀವು
ಏ ನೀವೇನ್ ಮಾತಾಡಿದ್ದು ಏನ್ ಮಾತಾಡಿಲ್ವಾ?
ಯಾರ್ಯಾರು ಏನೇನ್ ಮಾತಾಡಿದ್ರೆ ಸಾವಿರ
ನೀವು ಮಾತಾಡಿದ
ಏನ್ ನೀವ್
ಹೇಳ್ಬಲ್ಲ ಬಿಡ್ರಿ.
ಸದನ
ಮಾತಾಡಿದ್ದು?
ಹಾ,
ಸದನ ಖುಷಿ ಬಂದಂಗೆ
ಏ
ನೀವು ಮಾತಾಡಿ.
ಇದೆಲ್ಲ
ನೀವ್ ನೀವ್ ಮಾತಾಡಿದ್ ಹೇಳ್ರಿ.
ನೀವ್ ಮಾತಾಡಿದ್ದು ತೆಂಗಿನಕಾಯಿ ಕಳ್ಳ ಅಂದ್ರೆ ಸರಿನಾ?
ಈಗ
ಆಯ್ತು, ಈಗ ಒಂದ್ ಸೆಕೆಂಡ್
ಅಲ್ಲ, ತೆಂಗಿನಕಾಯಿ ಕಳ್ಳ ಎಲ್ಲ ಕಳ್ಳ ಅಂದಿದ್ದು ಸರಿನಾ?
ಈಗ ಇದ್ ಹೇಳಕ್ ಬರ್ಬೇಡಿ, ಸಮರ್ಪಣೆ ಮಾಡ್ಕೊಳಕ್ ಬರ್ಬೇಡಿ
ಚರ್ಚೆ ಬೇಡ ಈಗ, ಒಂದ್ ಸೆಕೆಂಡ್.
ಅಲ್ಲಲ್ಲ, ಅವ್ರು ಮಾತಾಡಿದ್ ಸರಿನಾ?
ಈಗ ನೋಡಿ, ಈಗ ನನ್ನ ಒಂದು ಅಭಿಪ್ರಾಯ, ಪ್ರತಿಪಕ್ಷ ನಾಯಕರೇ, ತಾವು ಎರಡು ಕೂಡ ಈ ಕಡೆಯಿಂದ ಇವರನ್ನು ಪ್ರಚೋದನೆ ಮಾಡೋದಕ್ಕೆ ತಾವು ವಿಷಾದ ವ್ಯಕ್ತಪಡಿಸಿ, ಮತ್ತೆ ತಾವು ಅಲ್ಲಿಂದ ಭವಿಷ್ಯದ ಮೇಲೆ ತಾವು ಕೂಡ ತಮ್ಮ ಈ ರೀತಿ ಅದು ಬಗ್ಗೆ ತಮ್ಮ ಅದನ್ನು ಅರ್ಥ ಮಾಡಿ ತಾವು ಕೂಡ ಅದನ್ನು ವಿಷಾದ ಬಗ್ಗೆ ಕ್ಷಮೆ ಕೇಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಏನ್ ಅವ್ರು ಮಾತಾಡಿದ ಪುಸ್ತಕದಲ್ಲಿ ಇಲ್ವೇ ಇಲ್ವಾ? ಅಲ್ಲ, ಅವ್ರು ಮಾತಾಡಿದ್ದು ಎಷ್ಟಿದೆ ನೋಡಿ.
ಮತ್ತೆ
ರೇ.
ಏನ್ ನೋಡಿ ನೋಡಿ ಆಯ್ತು
ನೀ ಕಳ್ಳ ಅಂದಿರಲ್ವೇನ್ರಿ? ನೀ ನೀ ಕಳ್ಳ ಅಂದಿಲ್ವ ನನ್ನ?
ನೀವೇನ್ ಹೇಳೋದು? ಕಳ್ಳ ವಿಷ ವಿಷ ಹಾಕಿದಂತ
ಆಯ್ತು ಸಭಾಧ್ಯಕ್ಷ,
ಈಗ ನಿಮ್ಮನ್ನು ಕಳ್ಳ ಅಂತ
ಹೇಳಿಲ್ವಾ?
ಏ ಬುಕ್ ಕೊಡ್ಲಿ, ಆ ಬುಕ್
ಒಪ್ಕೋತೀರಾ?
ಏನ್ ಅಧ್ಯಕ್ಷ ಇದು?
ಕೊಡಿ,
ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಏನು ನೀವ್ ಹೇಳಿದ್ರೆ
ನೀನ್
ನಾನೇನು ಓದ್ತೀನಿ ನೋಡ್ಬೇಕು.
ಕೇಳಲ್ಲ?
ಒಪ್ಕೋತೀನಪ್ಪ, ನೀನ್ ಕಳ್ಳ ಅಂತೀನಿ
ನೀವು
ನಿನ್ನ ಕಳ್ಳ ಅಂತ
ನಾನೀಗ.
ಏ ಮಾನ್ಯ ಅಧ್ಯಕ್ಷರೇ,
ಒಪ್ಕೋತೀರಪ್ಪ?
ಅಧ್ಯಕ್ಷ ಇದು
ಇಲ್ಲ ಇಲ್ಲ ಇಲ್ಲ,
ಕಳ್ಳ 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 ಅಂತ ಅಂದ್ಬಿಟ್ಟು
ಅಲ್ಲ, ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಲ್ವಾ?
ಕಳ್ಳ ಕಳ್ಳ ಅಂದ್ರೆ ಏನರ್ಥ? ಇದು ಸಂಸದೀಯ ಪದನ?
ಇದು ಕಳ್ಳನೇನು
ಹಾ,
ಆಯ್ತು,
ಕಳ್ಳನ
ತೆಗೆಯೋದ್ ಬೇಡ, ಅವ್ರ
ಸಂಸದೀಯ ಪದನ?
ಕಳ್ಳತನನ ಸ್ಪಷ್ಟಪಡಿಸಿ, ಕಳ್ಳನ
ಕ್ಷಮೆನೂ ಕೇಳೋದ್ ಬೇಡ, ಬಿಟ್ಬಿಡಿ. ಇದು ಹೀಗೆ ಬಿಟ್ಬಿಡಿ ಅಧ್ಯಕ್ಷರೇ,
ಏನ್ ಇವ್ರು ಹೇಳಿದ್ದೆ ಕೇಳ್ಬೇಕಾ?
ಕಳ್ಳತನವನ್ನ ಸ್ಪಷ್ಟಪಡಿಸಿ.
ಬೇಡ, ಅವ್ರೇನು ಕೇಳೋದ್ ಬೇಡ.
ಶಿವಲಿಂಗೇಗೌಡ ಕಳ್ಳ ಆದ್ರೆ ಶಿವಲಿಂಗೇಗೌಡ ಕಳ್ಳತನನ ಸ್ಪಷ್ಟಪಡಿಸ್ಲಿ.
ಕಳ್ಳ ಅಂದ್ರೆ ಏನು? ಹಾ,
ಮೊದ್ಲು ಕಳ್ಸಿ ಅದ.
ಅಧ್ಯಕ್ಷರೇ, ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ
ಇಲ್ಲ
ಶಿವಲಿಂಗೇಗೌಡನ ಕಳ್ಳ ಅಂತ ಕರೆದ ಮೇಲೆ
ನಮ್ಗೆ ಬೇಜಾರಿಲ್ಲ.
ಯಾರು ನೀವು ವಿಷಾದ ವ್ಯಕ್ತಪಡಿಸಿ, ಇವರು ವಿಷಾದ
ಅವ್ರ ಕಳ್ತನ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ಲಿ.
ಅದು
ವ್ಯಕ್ತಪಡಿಸ್ಬೇಕಲ್ಲ.
ಈ ಈ ಪದಕ್ಕೆ ನೀವು
ಸ್ಪಷ್ಟಪಡಿಸ್ದೆ.
ಈಗ
ತೆಂಗಿನಕಾಯಿ ಕಳ್ಳ
ಅನುಮೋದನೆ
ಪ್ರಚೋದಿಸಿದ
ಅಂದ್ರಲ್ಲ, ಏನು
ಕೊಟ್ಬಿಡಿ.
ಒಂದು ಪ್ರಚೋದನೆ ಕೊಟ್ಟವ್ರಿಗೆ ಏನಿಲ್ಲ ಹಾಗಾದ್ರೆ,
ತೆಂಗಿನಕಾಯಿ ಕಳ್ಳ ಆಗಿದ್ದಾರೆ ತೋರಿಸಿ.
ಅಲ್ಲ, ನಾವೇನು ಹೇಳೇ ಇಲ್ಲ, ನಾವೇನು ಹೇಳೇ ಇಲ್ಲ.
ಪ್ರೊವೋಕ್ ಮಾಡಿದವ್ರಿಗೆ ಏನಿಲ್ಲ. ನೀವಲ್ಲ, ನಿಮ್ಮ ಪರವಾಗಿ, ಅವರ ಪರವಾಗಿ ನೀವು ಹೇಳ್ಬೇಕು.
ಹೇಳಿ, ತೆಗಿ ತೆಗೀರಿ, ಎಲ್ಲಿ ಹೇಳಿದ್ದಾರೆ ಕೊಡಿ.
ನೋಡಿ,
ಆ
ಇನ್ನೇನ್ ಮತ್ತೆ ಸದನ ಏನು ನಡೆಯೋದು?
ಎಲ್ಲ ನಮ್ಮ ಕಣ್ಣ ಮುಂದೆ ನಡೆದಂತ ವಿಚಾರ ಅಂತ ತಾವೇನ್ ಮಾಡ್ಬೇಕು? ಅದು ಕೂತ್ಕೊಳ್ಳಿ.
ಆನ್ ರೆಕಾರ್ಡ್ಸ್ ನಡೆಯೋದು ಸದನ.
ಈಗ ರೂಪಕಲಾ ಪ್ರಾರಂಭ ಮಾಡಿ.
ಸದನ ಹಾ ಇರ್ಲಿ, ಹಾ ಅಷ್ಟೇ ಮಾಡಿ,
ಹಾಗೆ
ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಹೌದು, ಅದು ಒಂದೊಂದಲ್ಲ, ಭ್ರಷ್ಟ ಅಂದರೆ ಏನ್
ಬೇಡ,
ಉದ್ಯೋಗ ಖಾತ್ರಿ ಯೋಜನೆ
ಬೇಕು ಎಲ್ಲ ತೆಗ್ಯಾರೆ.
ಹಂಗೆ ಇರ್ಲಿ.
ಹಾ.
ಅವ್ರು ಹೇಳಿ, ನಮಗೂ ಆ ಪದ ಉಪಯೋಗ ಮಾಡಕ್ಕೆ ನಾಳೆ ಅವಕಾಶ ಇರ್ಲಿ, ಅದು ಹಂಗೆ ಇರ್ಲಿ.
ಎಷ್ಟು ಅದು ಮಹತ್ವಾಕಾಂಕ್ಷಿ ಯೋಜನೆ ಅನ್ನುವಂಥದ್ದು ನಾವು ಮಾತ್ರ ಅಲ್ಲ,
ಆ ಪದ ನಾವು ಅದನ್ನ ಅವ್ರ ಮೇಲೆ ಉಪಯೋಗ ಮಾಡಕ್ಕೆ ಹಂಗೆ ಇರ್ಲಿ.
ಪದ ನಾನು ಆಲ್ರೆಡಿ ಅದನ್ನು ಕಡತದಿಂದ ತೆಗಿಸ್ಲಿಕ್ಕೆ ಆಲ್ರೆಡಿ ಆಗಲೇ ಹೇಳಿದ್ದೇನೆ.
ಅದು ನೀವು ಇಲ್ಲ, ನಾವು ಒಪ್ಪಲ್ಲ, ನಾವಿಲ್ಲ,
ಶಾಸಕರ ಗ್ರಾಮೀಣ
ಅರೆ ನೀವೇ ಅದು ಅದು ನೀವೇ ಹೇಳಿಲ್ಲ.
ಇಲ್ಲ, ಬೇಡ, ಹೋಗಾಗೈತೆ.
ನೀವ್ ಹೇಳಿ ತೆಗೆಯುವುದಲ್ಲ, ಅದನ್ನ ಆಗಲೇ ಅವ್ರು ಹೇಳಿದ
ಏ ನಾವು ಇರ್ಲಿ,
ನೀವು ಈ ರೀತಿ
ತಕ್ಷಣ ಕಡ್ದು ಹೇಳಿದ್ದೇನೆ.
ಅದಾಗೆ ಇರ್ಲಿ,
ಆ
ತೀರ್ಪು ಕೊಡ್ತೀರಾ ಅಂತ ಯಾರು
ಅವರು ಕ್ಷಮಾಪಣೆ
ಅನ್ಪಾರ್ಲಿಮೆಂಟ್ ವರ್ಡ್ಸ್ ಎಲ್ಲ ತೆಗಿಬೇಕಂತ
ಅನ್ಕೊಂಡೇ ಇಲ್ಲ.
ಕೇಳೋದ್ ಬೇಡ.
ಸ್ಪಷ್ಟವಾಗಿ ಅದು ತೆಗಿದ್ದೇವೆ.
ರಾಜ್ಯದ ಜನ ನಿಮ್ ಚೇರ್ನ ಕೂಡ ನೋಡ್ತಾ ಇದ್ದಾರೆ.
ಅದು ನಿಮ್ಮನ್ನು ಕೇಳಿ ನಾನು ತೆಗಿಬೇಕಂತ ಇಲ್ಲ, ಅದು ನನ್ನ ಡ್ಯೂಟಿ, ನಾನು ತೆಗೆದಿದ್ದೇನೆ ಅದನ್ನು.
ಅಲ್ಲ, ಅದು ನಾವು ಕ್ಷಮ, ಅವರ ಕ್ಷಮಾಪಣೆ ಇಲ್ಲ, ಆಗ್ರಹ ಮಾಡಲ್ಲ ನಾವು ಕ್ಷಮಾಪಣೆಗೆ ಅವ್ರದ್ದು.
ನೀವ್ ಹೆಂಗ್ ತೆಗಿತೀರಾ ಅಧ್ಯಕ್ಷರೇ?
ನೋಡಿ, ಒಮ್ಮೆ ನೀವ್ ಹೇಳ್ತೀರಿ ಕ್ಷಮಾಪಣೆ ಕೇಳ್ಬೇಕಂತೇಳಿ, ಒಮ್ಮೆ ನೀವ್ ಹೇಳ್ತೀರಿ ನಾವು ಕೇಳುದಿಲ್ಲ ಅಂತ.
ಅಲ್ಲ ಅಲ್ಲ,
ಈ ರೀತಿ ನಿಮ್ಗೆ ಅದರ ಸಮಸ್ಯೆ ಬಗೆಹರಿಸಬೇಕಾ, ಅಲ್ಲಿ ಸಮಸ್ಯೆ ಜಾಸ್ತಿ ಮಾಡ್ಬೇಕಾ?
ಬಿಡಿ, ಒಳ್ಳೆ ಪರಂಪರೆ ಹಾಕಿದ್ದೀರಾ. ಈಗ ನಾವು
ಪರಂಪರೆ ನೋಡಿ,
ನೀವು ತೀರ್ಪು
ನಾವು
ಪರಂಪರೆ
ನೀವು ಒಳ್ಳೆ ಪರಂಪರೆ
ನಾವು
ಅಂತ ನಾನು ಪ್ರಶ್ನೆ ಕೇಳಲಿಲ್ಲ.
ಹಾಕಿದೀವಿ ಅಂತೀರ್ರಿ.
ಬೈದ್ಬಿಡ್ತೀವಿ, ನಾವು ಬೈದ್ಬಿಡ್ತೀವಿ,
ಪರಂಪರೆಗೆ ಯಾವ ರೀತಿಯ ಪರಿಹಾರ
ಪಾರ್ಟಿನಲ್ಲಿ ಯಾರಾದ್ರೂ ಬೈದಿದ್ರಿ ಎಲ್ಲ
ಅವಾಗ ನಾವು
ಕಂಡುಹಿಡ್ಕೊಳ್ಳಿ.
ಗೊತ್ತಾಗುತ್ತೆ.
ಕ್ಷಮಾಪಣೆ ಕೇಳಲ್ಲ, ನಾವು ಕೇಳಲ್ಲ, ಯಾವತ್ತೂ ಕೇಳಲ್ಲ.
ಆಯ್ತು, ಅವ್ರು
ನೀವು ಹಂಗ
ಆಯ್ತು,
ನಾವು ಇನ್ಮೇಲೆ ಅದೇ ಪದ ಉಪಯೋಗ ಮಾಡ್ತೀವಿ.
ಅಂತೀರಲ್ಲ, ಲೂಟಿ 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 ಕಾಂಗ್ರೆಸ್ ಲೂಟಿ ಅಂತೆಲ್ಲ ತೋರ್ಸ್ರಿ.
ಏ ಕೇಳ್ಬೇಡ, ಕೇಳ್ಬೇಡಿ,
ಕೇಳ್ರಿ,
ಯಾಕ್ರಿ ಕೂಗಿ
ದಯವಿಟ್ಟು ಕೇಳ್ಬೇಡಿ,
ಕೇಳಲ್ಲ ಬಿಡ್ರಿ, ಕೇಳಲ್ಲ,
ಕೂಗ್ತೀರಿ?
ಬೇಡ ಬೇಡ
ಕೇಳ್ಬೇಡ್ರಿ, ಕೇಳ್ಬೇಡ್ರಿ.
ಇದು ಅಧ್ಯಕ್ಷರೇ, ನಿಮ್ ಚೇರ್ಗೆ
ಬೇಡ ಅಂತ ಹೇಳಪ್ಪ.
ಯಾರು ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ, ಅವ್ರು ಕೇಳಿ.
ಗೌರವ ತರೋಂಥದ್ದಲ್ಲ ಅಧ್ಯಕ್ಷರೇ ಇದು.
ನಿಜವಾಗ್ಲು ಈ ಪರಂಪರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಬಿಡಿ.
ಮಾತಾಡ್ತಾ ಹೋಗಿ ನೀವು ಯಾಕೆ ಕೂಗ್ತೀರಿ?
ಓಕೆ.
ಮಾನ್ಯ ಅಧ್ಯಕ್ಷರೇ, ಹ್ಮ್ ಈಗ
ನೀವು ನಿಮ್ಮ ತಮಗಿರೋ ಗೌರವನೇ ಬೇರೆ, ಆ ಚೇರ್ಗಿರೋ ಗೌರವನೇ
ಅಲ್ಲಪ್ಪ ಸರ್, ಇನ್ನೇನ್
ಮಾತಾಡಂಗಿಲ್ಲ.
ಬೇರೆ.
ಯಾರಾದ್ರೂ ಒಂದ್ ಚೂಚು.
ಮಾಡ್ಬೇಕು?
ಅಲ್ಲ, ಅವ್ರ ಎದ್ದು ಸಮರ್ಥನೆ ಮಾಡ್ಕೊಳಕ್ ಬಿಟ್ಟಿದ್ದೀರಲ್ಲ ಅಧ್ಯಕ್ಷರೇ.
ನೀವು ಕೇಳುದಿಲ್ಲ, ಅವ್ರು ಕೇಳಿಲ್ಲ ಅಂತ ಹೇಳಿ ನಿಮ್ಗೆ ಹೇಳಿದ ಮೇಲೆ ಕೇಳಲಿಕ್ಕೆ ಆಗುದಿಲ್ಲ, ಮತ್ತೆ ನೀವು ನಮ್ಮನ್ನು
ಅಲ್ಲ, ಅವ್ರು ಸಮರ್ಥನೆ ಹೆಂಗ್
ಏ ಬೇಡ
ತೋರಿಸ್ತೀರಿ.
ಮಾಡ್ಕೋತಾರೆ ಮತ್ತೆ?
ಬಾಪ ರಾಯ್,
ಆಗ ಇಲ್ಲಿ ಒಬ್ಬ ಮಾತಾಡಿ ಮಾತ್ರ ನಿಮ್ಗೆ ನೀವು ಕೇಳುದಿಲ್ಲ, ಅವ್ರಿಗೆ ಹೇಳಿದ್ರೆ ನೀವು ಮತ್ತೆ ಅವ್ರು ಕೇಳುದಿಲ್ಲ.
ಯಾವಾಗ ಕರ್ಕೊಂಬೋಗಪ್ಪ ಅವನ್ನ.
ಎಂತ ಮಾಡುದಿಲ್ಲಿ?
ಅಲ್ಲ, ಈ ರೀತಿ ಭಾಷೆ ಉಪಯೋಗ ಮಾಡೋರ್ಗು ಕೂಡ
ಅದನ್ನು ಹೇಳಿದಲ್ಲ.
ಮಾನ್ಯ ಅಧ್ಯಕ್ಷರೇ, ಈಗ ಅವರು
ಅಧ್ಯಕ್ಷ
ಆಯ್ತು ಶಿವಲಿಂಗ ಅವ್ರೆ, ನಾನ್ ಸ್ವಾಮಿ.
ಶಿವಲಿಂಗೇಗೌಡರು ಕ್ಷಮಾ ಕೇಳೋದು ಬೇಡ, ನೀವು ಕಡತದಿಂದ ಅವರು ಶಬ್ದಗಳನ್ನು ತೆಗೆಯೋದು ಬೇಡ.
ಇದೇ ಸದನದಲ್ಲಿ ಸಿ ಟಿ ರವಿ.